ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂತ ವಿಚಾರ ಏನು ಅಂದ್ರೆ, ಒಂದು ಪುಸ್ತಕದ ಪರಿಚಯ ಮಾಡ್ತಾ ಇದ್ದೇನೆ. ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರಾ ನಮ್ಮ ವಿಡಿಯೋ ಬರೋಕ್ಕೂ ಮುಂಚೆನೆ. ಅದು E V Ramaswamy Naicker, E V R ಅಂತ ಕರೆಯಲ್ಪಡುವಂತಹ periyar ಅವರ ಕುರಿತಾದಂತಹ ಪುಸ್ತಕದ ಒಂದು ಪರಿಚಯವನ್ನು ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಒಟ್ಟು ಮೂರು ಸಂಪುಟಗಳುಳ್ಳಂತಹ ಕನ್ನಡದಲ್ಲಿ ಬಂದಂತಹ ಪುಸ್ತಕ. ಆ periyar ಅವರ ಬದುಕು, ಜೀವನ, ಬರಹಗಳು ಎಲ್ಲದರ ಕುರಿತಾಗಿ ಬರಹ ಮತ್ತು ಭಾಷೆಗಳ ಸಂಗ್ರಹದ ಒಂದು ಪುಸ್ತಕಗಳಾಗಿದ್ದಾಗಿದೆ. ಒಟ್ಟು ಮೂರು ಪುಸ್ತಕಗಳಿದೆ, ಕನ್ನಡದಲ್ಲಿ ಮೂಡಿ ಬಂದಿದೆ. ಇದನ್ನ ಸಮೈಕ್ಯ ಪಬ್ಲಿಕೇಶನ್ಸ್ ಮೈಸೂರು ಅವರು ಹೊರತಂದಿದ್ದಾರೆ. periyar ಅವರ ಬಗ್ಗೆ ಮಾತನಾಡಬೇಕು ಅಂತಂದ್ರೆ, ಈ ಹಿಂದೆ ನಾನು ಬಹಳಷ್ಟು ವಿಡಿಯೋಗಳನ್ನ periyar ಅವರ ಬಗ್ಗೆ ಮಾತನಾಡಿದ್ದೇನೆ. ಆ ಒಂದು ವಿಡಿಯೋಗಳೆಲ್ಲ ಮಾಡುವ ಸಮಯದಲ್ಲಿ ಈ ಪುಸ್ತಕಗಳನ್ನ ನಾನು ಓದಿರಲಿಲ್ಲ. ಈಗ ಈ ಒಂದು ಪುಸ್ತಕಗಳೆಲ್ಲ ಓದಿದಾಗ ಇನ್ನೂ ಹಲವಾರು ಮಾಹಿತಿ ಅವರ ಬಗ್ಗೆ ನಮಗೆ ಮೂಡ್ತಾ ಹೋಯಿತು. ಆ ಚಿಂತನೆಗಳೇನು, ಅವರ ಚಿಂತನೆಗಳು ಅನ್ನೋದು ಗೊತ್ತಾಯಿತು. ಸಾಮಾಜಿಕ ನ್ಯಾಯ ಅಂತ ಅಂದಾಕ್ಷಣ ತಮಿಳುನಾಡಲ್ಲಿ ಮೊದಲನೇ ಬಾರಿಗೆ ನಾವು ಹೋದಾಗ, ಒಮ್ಮೆಲೆ ನೀವು ಪ್ರಯಾಣ ಮಾಡಿ ತಮಿಳುನಾಡಿಗೆ ನೀವು ಹೋದಾಗ ಅಲ್ಲಿ ನಿಮಗೆ periyar ಅವರ ಪುತ್ಥಳಿಗಳು ನಿಮಗೆ ಕಾಣುತ್ತೆ ದೇವಸ್ಥಾನದ ಪ್ರದೇಶಗಳ ಹತ್ತಿರದಲ್ಲಿ. ಆ periyar ಅವರ ಜೀವನದಲ್ಲೂ ಸಹ ಅವರು ವೈಯಕ್ತಿಕವಾಗಿ ಅವರ ಒಂದು ಜೀವನದಲ್ಲಿ ಒಂದು ದೇವಸ್ಥಾನದ ನಿರ್ವಾಹಕರಾಗಿ, ಖಜಾಂಚಿಯಾಗಿ ಕೆಲಸ ಮಾಡಿದ್ರು. ಮೂಲತಃ ಅವರು ನಾಸ್ತಿಕರಾಗಿ ತಮ್ಮನ್ನು ತಾವು ಗುರುತಿಸ್ಕೊಂಡ್ರೂ ಸಹ ಆಧ್ಯಾತ್ಮಿಕವಾಗಿ ಅವರು ತಮ್ಮನ್ನು ತಾವು ಗುರುತಿಸ್ಕೊಳ್ಳದೇ ಇರೋದಕ್ಕೆ ಹಲವಾರು ಕಾರಣಗಳಿವೆ. periyar ಅನ್ನುವಂಥ ಒಂದು ಚಲನಚಿತ್ರ ಬಂದಿತ್ತು, ಸತ್ಯರಾಜ್ ನಟನೆಯ ಒಂದು ಚಲನಚಿತ್ರ ತಮಿಳಿನಲ್ಲಿ. ಅದರಲ್ಲಿ ಆ ಒಂದು ಅವರ ಜೀವನದ ಕುರಿತಾಗಿ ಹಲವಾರು ವಿಷಯಗಳನ್ನ ನಿಮಗೆ ಆ ಒಂದು ಸಿನಿಮಾ ನೋಡಿದ್ರೆ ಅರ್ಥವಾಗುತ್ತೆ, ಮನವರಿಕೆ ಆಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಒಂದು ನಿಲುವಾಗಿದೆ. ಹಾಗೆ ಇತ್ತೀಚಿನ ಕೆಲ ಸಮಯದ ಹಿಂದಷ್ಟೇ ನಾನು ಅಣ್ಣಾದವರ ಅವರ ಬಯೋಗ್ರಫಿ ಓದಿರೋ ಒಂದು ಅನುಭವನ ಸಹ ನಿಮ್ಮೊಂದಿಗೆ ಹಂಚಿಕೊಂಡೆ. ಇಂಗ್ಲಿಷ್ನಲ್ಲಿ ಆರ್ ಕಣ್ಣನ್ ರವರು ಬರೆದಂತಹ ಪುಸ್ತಕದ ಒಂದು ವಿಮರ್ಶೆನ ಮಾಡ್ಬೇಕಾದ್ರೆ ನಾನು ಅಣ್ಣಾದೊರೆ ಅವರ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ. ಅಣ್ಣಾದೊರೆ ಅವರು ಕೂಡ periyar ಅವರ ಶಿಷ್ಯರಾಗಿ ಹಲವಾರು ಅವರ ಒಂದು ಬರಹಗಳನ್ನ ಆಂಗ್ಲಕ್ಕೆ ಅವರು ಅನುವಾದಿಸಿ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಏನು ಅಂತಂದ್ರೆ, periyar ಅವರು ಆಗಿನ ಒಂದು ಕಾಲಘಟ್ಟದಲ್ಲೇ ಸಹ ಹಲವಾರು ಸಾಮಾಜಿಕ ಚಳುವಳಿಗಳಲ್ಲಿ ಅವರು ಭಾಗವಹಿಸಿದ್ರು. ಮತ್ತೆ ಈ ಪುಸ್ತಕದಲ್ಲಿ ಹೇಳುವ ಹಾಗೆ, ಅಂದ್ರೆ ಈ ಮೂರು ಸಂಪುಟಗಳ ಪುಸ್ತಕದಲ್ಲಿ ನೀಡುವಂತಹ ಮಾಹಿತಿಗಳ ಪ್ರಕಾರ ಅವರು ಹಲವಾರು ಬರಹಗಳನ್ನ, ಅಂದ್ರೆ ಅವರದೇ ಆದಂತ ಒಂದು ಪತ್ರಿಕೆನ ಅಂತ ಹೊರತಂದಿದ್ರು. ಕುಡಿಯರಸು ಅನ್ನುವಂಥ ಒಂದು ಪತ್ರಿಕೆನ ಹೊರತಂದಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೊಂದಿಗೆ ಒಡಂಬಡಿಕೆ periyar ಅವರಿಗೆ ಇತ್ತು. ಅವರ ಬರವಣಿಗೆಗಳನ್ನೆಲ್ಲ ಇವರು periyar ಅವರು ಆಗಿನ ಒಂದು ಸಮಯದಲ್ಲೇ ಅದನ್ನ ಆಂಗ್ಲದಿಂದ ತಮಿಳಿಗೆ ಅನುವಾದ ಮಾಡಿ ಬಹಳಷ್ಟು ಜನರಿಗೆ ಸಾಮಾಜಿಕ ನ್ಯಾಯದಲ್ಲಿ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅಸಮಾನತೆಗೆ ಸಂಬಂಧಪಟ್ಟಂತೆ ಚಳುವಳಿಗೆ ಮತ್ತೆ ಅಸ್ಪೃಶ್ಯತೆಯ ಒಂದು ವಿರೋಧ ನೀತಿಗಳ ಕುರಿತಾದಂತಹ ವಿಮರ್ಶೆಗಳನ್ನ ಮತ್ತೆ ಚರ್ಚೆಗಳನ್ನ ಸಹ ಅವರು ಕನ್ನ ಅವರು ಮೂಲತಃ ಆಂಗ್ಲದಲ್ಲಿರುವಂತಹ ಅಂಬೇಡ್ಕರ್ ಅವರ ಬರವಣಿಗೆಗಳನ್ನ ಅವರು ತಮಿಳಿಗೆ ಅನುವಾದಿಸಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಬೀದಿ ಬೀದಿಗಳಲ್ಲೂ ಹೋಗಿ ಸಮಾಜದಲ್ಲಿ ಆಗುವಂತಹ ತಾರತಮ್ಯಗಳು, ಅನ್ಯಾಯಗಳ ಬಗ್ಗೆ ಆ ಬಹಳಷ್ಟು ಬಾರಿ ಹೋಗಿ ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಆಗಿನ ಒಂದು ಕಾಲದಲ್ಲೇ ಸ್ತ್ರೀವಾದ ನಿಲುವುಗಳನ್ನು ಹೊಂದಿದ್ರು. ರಷ್ಯಾ ದೇಶಕ್ಕೆ, ಸೋವಿಯತ್ ಯೂನಿಯನ್, ಅಂದಿನ ಸೋವಿಯತ್ ಯೂನಿಯನ್ಗೆ ಆಗಿನ ಕಾಲದಲ್ಲೇ ಪ್ರಯಾಣ ಮಾಡಿ ಅಲ್ಲಿರುವಂತಹ ಜನರ, ಅಲ್ಲಿರುವಂತಹ ನಾಗರಿಕ ನಾಗರಿಕತೆಯ ಬೆಳವಣಿಗೆ ಹೇಗಿದೆ ಅನ್ನುವುದರ ಬಗ್ಗೆ ತಮ್ಮ ಒಂದು ವೈಯಕ್ತಿಕವಾದಂತಹ ನಿಲುವುಗಳನ್ನ ಪುಸ್ತಕದ ಮೂಲಕ ಮತ್ತೆ ಬರವಣಿಗೆಗಳ ಮೂಲಕ ಜನರಿಗೆ ವ್ಯಕ್ತಪಡಿಸಿದ್ದಾರೆ. ಹಾಗೆ ವಿಧವಾ ಮರು ವಿವಾಹ ಆಗಿರಲಿ, ಬಾಲ್ಯ ವಿವಾಹದ ಒಂದು ತಡೆ ಆಗಿರಲಿ, ಮತ್ತೆ ಸತಿ ಸಹಗಮನ ಪದ್ಧತಿಯ ಕುರಿತಾದಂತಹ ಮಾಹಿತಿಗಳಾಗಿರ್ಲಿ, ಮತ್ತೆ ಪುರೋಹಿತಶಾಹಿ ನಿಲುವುಗಳಾಗಿರ್ಲಿ, ಮತ್ತೆ ಸಂಪ್ರದಾಯಬದ್ಧವಂತ ಒಂದು ಮನಸ್ಥಿತಿ, ಅದರಲ್ಲೂ ಪುರುಷ ಪ್ರಧಾನ ವ್ಯವಸ್ಥೆಯ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ವಿಮರ್ಶೆಗಳಾಗಿರ್ಲಿ, ಸ್ತ್ರೀವಾದದ ಚಿಂತನೆಗಳಾಗಿರ್ಲಿ, ವೈಜ್ಞಾನಿಕ ಬೆಳವಣಿಗೆಗಳಾಗಿರ್ಲಿ, ವಿಜ್ಞಾನದ ಬಗ್ಗೆ ಸಹ ಅವರೊಂದು ಪುಸ್ತಕ ತಮಿಳಿನಲ್ಲಿ ಹೊರಗೆ ತಂದಿದ್ದಾರೆ. ಇನಿವರುಂ ಉಲಗಂ ಅಂತ ಹೇಳಿ ಒಂದು ಸಣ್ಣ ಒಂದು ತಮಿಳಿನ ಒಂದು ಪುಸ್ತಕದ ಒಂದು ವಿಷಯದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಬರುವಂತ ಕಾಲಘಟ್ಟದಲ್ಲಿ ಮಗುವನ್ನ ನೀವು ಪ್ರಯೋಗಾಲಯಗಳಲ್ಲಿ ಸಹ ನೀವು ಅದು ಮಗುವನ್ನ ನೀವು ಬೆಳೆಸಬಹುದು ಅನ್ನುವಂಥ ವಿಚಾರ ಅದು ಈಗ ನಡೀತಾ ಇದೆ. ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ ಕರೆಯಲ್ಪಡುವಂತ I V F technique ಅಲ್ಲಿ ನಮಗೆ ಗೊತ್ತೇ ಇದೆ, ಎಂಬ್ರಿಯೋ ಸ್ಟೇಜ್ ಅಲ್ಲಿ ಮಗುವನ್ನ ಲ್ಯಾಬ್ ಅಲ್ಲಿ ಪ್ರಯೋಗಾಲಯದಲ್ಲಿ ಬೆಳೆಸಿ ಅದನ್ನ ಗರ್ಭ ಗರ್ಭಧಾರಣೆಗೆ ಸ್ತ್ರೀಯರೊಂದಿಗೆ, ಅಂದ್ರೆ ತಾಯಿಯ ಒಂದು ಗರ್ಭಕ್ಕೆ ಅದನ್ನ ಮತ್ತೆ ಸೇರಿಸಲಾಗುತ್ತೆ ಅನ್ನುವಂಥ ವಿಚಾರ. ಲೈಂಗಿಕ ಸಮಸ್ಯೆಗಳು ಇದ್ದವರಿಗೆ ಅದು ಬಹಳ ಒಂದು ಉಪಯುಕ್ತಕಾರಿಯಾದಂತಹ ಫಲವನ್ನು ನೀಡುವಂತ ಒಂದು ಕ್ರಿಯೆ ಆಗಿದೆ, ವೈಜ್ಞಾನಿಕ ಒಂದು ಕ್ರಿಯೆ ಆಗಿದೆ ಅನ್ನುವಂಥ ವಿಚಾರನ, ಅದರಲ್ಲೂ ವೈದ್ಯಕೀಯ ರಂಗದಲ್ಲಾದಂಥ ಬೆಳವಣಿಗೆಗಳನ್ನ ಮನವರಿಕೆ ಮಾಡುವಂತ ನಿಟ್ಟಿನಲ್ಲಿ ಈಗಿರುವಂತಹ ಒಂದು ವಾಸ್ತವತೆಯನ್ನ ಅಂದಿನ ಒಂದು ಕಾಲದಲ್ಲೇ ಪರಿಚಯಿಸಿದ್ರಲ್ಲಿ ಪರಿಚಯಿಸುವಂತ ಒಂದು ಖ್ಯಾತಿಯನ್ನ periyar ಅವರು ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಅವರಿಗೆ ಹಲವಾರು ರೀತಿಯಾಗಿ ವೈಮನಸ್ಸುಗಳು ಸಹ ಇತ್ತು. ಕೆಲವು ಒಂದು ಮೌಢ್ಯದ ಕುರಿತಾದಂತಹ ಅವರ ಒಂದು ಚಿಂತನೆಗಳು, ಮತ್ತೆ ಅದನ್ನ ಹೇಗೆ ವೈಚಾರಿಕತೆಯಾಗಿ ಅದನ್ನ ಪರಿವರ್ತಿಸಬೇಕು, ಚಿಂತನೆಯಲ್ಲಿ ಹೇಗೆ ಬದಲಾವಣೆಗಳನ್ನ ತರಬೇಕು, ಸಮಾಜದಲ್ಲಿ ಆಗುವಂತಹ ಬದಲಾವಣೆಗಳು ವೈಚಾರಿಕವಾಗಿ ಹೇಗೆ ಮಾಡಬೇಕು ಅಂತ ಹೇಳಿ ಬಹಳ ತಮ್ಮ ಕೊನೆಯ ಕಾಲ ತನಕನೂ ಸಹ ಅವರು ಹಲವು ಪ್ರದೇಶಗಳಿಗೆ, ಹಲವು ಗ್ರಾಮಗಳಿಗೆ ಹೋಗಿ ಭಾಷಣಗಳನ್ನ ಮಾಡ್ತಾ ಇದ್ರು ಅನ್ನುವಂಥ ವಿಚಾರ. ಅವರು ಹೇಳುವಂತ ವಿಚಾರ ಏನು ಅಂದ್ರೆ, ರಾಜಕೀಯವಾದಂತಹ ಬದಲಾವಣೆ ತರಕ್ಕೂ ಮುಂಚೆ ಸಾಮಾಜಿಕ ಬದಲಾವಣೆ ಬಹಳ ಬಹಳ ಮುಖ್ಯವಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಆದ್ರಿಂದನೇ ಅಲ್ಲಿ ಅವರ ಒಂದು ಮುಂದಿನ ಒಂದು ಕಾಲಘಟ್ಟದಲ್ಲಿ, ಅಂದ್ರೆ ಅವರ ಒಂದು ಆ ಒಂದು ಚಳುವಳಿ ಪ್ರಾರಂಭವಾಗಿ ದ್ರಾವಿಡ ಚಳುವಳಿಯ ಮೂಲಕ ಅವರು ತಮ್ಮನ್ನು ತಾವು ಗುರುತಿಸಿಕೊಳ್ಳೋದ್ರಿಂದ ಕೊನೆಗೆ ತಮ್ಮ ಶಿಷ್ಯ ಆದ್ರಂತಹ ಇವರು ಅಣ್ಣಾದೊರೆ ಅವರು ಹೇಗೆ ಅವರನ್ನ ಬಿಟ್ಟು ಒಂದು ರಾಜಕೀಯ ಪಕ್ಷವನ್ನ ಕಟ್ಟಿದ್ರು ಅನ್ನುವಂಥ ವಿಚಾರ ಆಗಿರ್ಲಿ, ಇದೆಲ್ಲವೂ ಸಹ periyar ಅವರ ಜೀವನಕ್ಕೆ ಜೀವನದ ಕುರಿತಾಗಿ ಹಲವಾರು ರೀತಿಯಾದಂತಹ ಒಂದು ರೀತಿ ಕಷ್ಟಗಳನ್ನ ಸಹ ಅವರು ಎದುರಿಸಿದ್ರು ಅವರ ಜೀವನದಲ್ಲಿ ಅಂತ ಹೇಳಿ ನಮಗೆ ಗೋಚರಿಸುತ್ತೆ. ಅಂತಿಮ ತಮ್ಮ ಅಂತಿಮ ಕ್ಷಣದಲ್ಲೂ ಸಹ ಅವರಿಗೆ ಒಂದು ಯೂರಿನರಿ ಸಮಸ್ಯೆ ಇತ್ತು. ಆದ್ರಿಂದ ಯೂರಿನರಿ ಸಮಸ್ಯೆ ಇರೋದ್ರಿಂದ ಮೂತ್ರಪಿಂಡದ ಒಂದು ಸಮಸ್ಯೆದಲ್ಲಿ ಅವರು ಬಳಲ್ತಾ ಇದ್ರು ಸಹ ಆ ಒಂದು ಬ್ಯಾಗ್ ಅನ್ನ ತಗೊಂಡ್ಬಿಟ್ಟು, ಮೂತ್ರಪಿಂಡದ ಸಮಸ್ಯೆ ಇದ್ರೂ ಸಹ ಯೂರಿನರಿ ಬ್ಯಾಗ್ ಅನ್ನ ತಗೊಂಡು ಅವರು ಬೀದಿ ಬೀದಿಗಳಲ್ಲಿ ಹೋಗಿ ಸಾಮಾಜಿಕ ನ್ಯಾಯದ ಕುರಿತಾಗಿ ಅವರ ಹೋರಾಟವನ್ನ ಮಾಡ್ತಾನೆ ಇದ್ರು, ಚಳುವಳಿಗಳಲ್ಲಿ ಭಾಗವಹಿಸ್ತಾನೆ ಇದ್ರು ಅನ್ನೋಂಥ ವಿಚಾರ. ಅದರಲ್ಲೂ ಕಡ್ಡಾಯ ಹಿಂದಿ ಹೇರಿಕೆ ವಿರುದ್ಧ ಅವರ ನೀಡಿದಂತ ಒಂದು ದನಿ ಏನಿದೆ, ಆ ಒಂದು ಚಳುವಳಿಗೆ ಅದು ರಾಜಕೀಯವಾದಂತಹ ಬದಲಾವಣೆಗಳನ್ನ ತರಲಿಕ್ಕೆ ಸಹ ನಾಂದಿ ಆಯಿತು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಆಮೇಲೆ ಎಲ್ಲಾ ಧರ್ಮನೂ ಒಂದೇ ರೀತಿಯಲ್ಲಿ ನಾವು ಅದನ್ನ ಪರಿಗಣಿಸಬೇಕು, ಎಲ್ಲಾ ಜಾತಿಗಳನ್ನು ಒಂದಾಗಿ ಸಮಾನವಾಗಿ ಕಾಣಬೇಕು. ಸಮಾನತೆಯ ಕುರಿತಾಗಿ ಅವರ ಒಂದು ನಿಲುವುಗಳೇನಿದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಯ ತಕ್ಕಂತೆ ಅವರು ಸಹ, periyar ಅವರು ಸಹ ಅದರ ಒಂದು ನಿಲುವಿನಲ್ಲಿ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈಗ ನಾನು ಹೇಳ್ತಾ ಇದ್ದೆ, ಈ ಸಾಮಾಜಿಕ ಬದಲಾವಣೆಗಳನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಬಹಳಷ್ಟು ರೀತಿಯಾಗಿ ತಾರತಮ್ಯವಾದಂತಹ ಒಂದು ಕೆಲ ಸಂಗತಿಗಳ ವಿರುದ್ಧವಾಗಿ ದನಿ ಎತ್ತಿದ್ದಾರೆ. ಅದರಲ್ಲೂ ಅಂತರ್ಜಾತಿ ವಿವಾಹ, ಅಂತರ್ಜಾತಿ ಅಂತರ್ಧರ್ಮ ವಿವಾಹವನ್ನ ಮಾಡಬೇಕು ಅಂತ ಹೇಳಿ ಅವರು ಹಲವಾರು ಯೋಜನೆಗಳನ್ನ ಕೈಗೊಂಡಿದ್ರು. ಅದೇ ರೀತಿ ವಿಧವೆ ವಿಧವಾ ಮರು ವಿವಾಹಗಳಲ್ಲೂ ಸಹ ಅವರು ಭಾಗವಹಿಸಿ ಹಲವಾರು ಮಹಿಳೆಯರಿಗೆ ಮುಂದಿನ ಜೀವನಕ್ಕೆ ಬದುಕನ್ನ ಕಟ್ಟಿಸ್ಕೊಳ್ಳಲಿಕ್ಕೆ ಅಥವಾ ಕಟ್ಕೊಳ್ಳಿಕ್ಕೆ ಅವರು ಬಹಳಷ್ಟು ರೀತಿಯಾಗಿ ಸಹಾಯ ಹಸ್ತವನ್ನು ಚಾಚಿದ್ರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ತಮಿಳುನಾಡಲ್ಲಿ ವಿಶೇಷವಾಗಿ ನೀವು ಗಮನಿಸುವಂತ ವಿಚಾರ ಏನು ಅಂದ್ರೆ, ಹೆಸರಿನ ಪಕ್ಕದಲ್ಲಿ ಜಾತಿ ಹೆಸರನ್ನ ನಾವು ಸಾಧಾರಣವಾಗಿ ಎಲ್ಲಾ ರಾಜ್ಯಗಳಲ್ಲೂ ಗಮನಿಸ್ತೇವೆ. ಆದ್ರೆ periyar ರವರ ಆ ಒಂದು ಸಾಮಾಜಿಕ ನ್ಯಾಯದ ಒಂದು ಹೋರಾಟದ ಯಶಸ್ಸನ್ನ ನಾವು ತಮಿಳುನಾಡಿನಲ್ಲಿ ಪ್ರತ್ಯೇಕವಾಗಿ ಗಮನಿಸಬಹುದು. ಎಲ್ಲರ ಹೆಸರ ಹಿಂದೆ ಇರುವಂತ ಒಂದು ಜಾತಿಯ ಒಂದು ವಿಚಾರವನ್ನ ಅವರು ತೆಗೆದು ಹಾಕ್ತಾರೆ. ಆದ್ರಿಂದನೇ ನಿಮಗೆ ತಮಿಳುನಾಡಲ್ಲಿ ಎಲ್ಲರ ಹೆಸರನ್ನ ಮಾತ್ರ ನಮೂದಿಸಲಾಗಿರುತ್ತೆ, ಮತ್ತೆ ತಂದೆ ಹೆಸರನ್ನಲ್ಲಿ ನಮೂದಿಸಲಾಗಿರುತ್ತೆ ಹೊರತು ಅವರ ಒಂದು ಜಾತಿಯ ವಿಚಾರವಾಗಿರ್ಲಿ ಅಥವಾ ಧರ್ಮಕ್ಕೆ ಕುರಿತಾದಂತಹ ಸಂಗತಿಗಳಾಗಿರ್ಲಿ ಹೆಸರಿನಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಅಳವಡಿಸೋದು ನಮ್ಮಲ್ಲಿ ಆ ತಮಿಳುನಾಡಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ವಿಚಾರ. ನಮ್ಮಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನ ನಾವೇ ವಿಮರ್ಶೆ ಮಾಡ್ಕೊಂಡು ನೋಡ್ಬೇಕಾಗತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆಮೇಲೆ ಈ ಹೆಸರನ್ನ ಹೆಸರಲ್ಲಿರುವಂತಹ ಜಾತಿಯನ್ನ ತೆಗೆದಿರು ತೆಗೆದಿರುವಂತಹ ಯಶಸ್ಸು ಅಷ್ಟೇ ಅಲ್ಲದೆ ಅವರು ಇನ್ನೊಂದೇನಂತಂದ್ರೆ ಸಮಾಜದಲ್ಲಿ ಅದರಲ್ಲೂ ಜಾತಿರಹಿತ ಸಮಾಜ ಆಗಬೇಕು ಅಂತ ಹೇಳಿ ಅವರು ಕನಸನ್ನ ಕಟ್ಟಿದ್ರು ಅನ್ನುವಂಥ ವಿಚಾರ. ಮತ್ತೆ ಎಲ್ಲರಿಗೂ ಸಹ ಸಮಾನವಾದ ಹಕ್ಕನ್ನ ನೀಡಬೇಕು ಅನ್ನುವಂಥದ್ದು ಚಿಂತನೆಯನ್ನು ಸಹ ಅವರು ಒಳಗೊಂಡಿದ್ರು. ಅದರಲ್ಲಿ ಮುಖ್ಯವಾದಂತಹ ಒಂದು ಪಾತ್ರ ಏನು ಅಂತಂದ್ರೆ, ಎಲ್ಲಾ ಜಾತಿಯಲ್ಲಿರುವಂತಹ ಜನರು ಸಹ ದೇವಸ್ಥಾನಗಳಲ್ಲಿ ಅರ್ಚಕರಾಗಬಹುದು ಅನ್ನುವಂತಹ ಒಂದು ನಿಲುವನ್ನ ಎತ್ಕೊಂಡಿದ್ದು. ಇದು ತುಂಬಾ ಒಂದು ರೀತಿಯಾಗಿ ಆಗಿನ ಒಂದು ಕಾಲಘಟ್ಟದಲ್ಲಿ ದೊಡ್ಡ ಒಂದು ಸಂಚಲನವನ್ನ ಮೂಡಿಸ್ತು ಅಂತಾನೆ ಹೇಳ್ಬೋದು. ಈಗಲೂ ಸಹ ಅದರ ಬಗ್ಗೆ ಹಲವಾರು ಕಡೆ ಹಲವಾರು ರೀತಿಯಾದಂತಹ ಭಿನ್ನಾಭಿಪ್ರಾಯಗಳನ್ನ ಸಹ ವ್ಯಕ್ತಪಡಿಸೋದನ್ನ ನಾವು ಗಮನಿಸಬಹುದು. ಅವರ ಒಂದು ಈ ಒಂದು ನಿಲುವಿನಲ್ಲಿ ಅವರು ಸದಾಕಾಲ ಆ ನಿಲುವನ್ನ ಅವರು ಬದಲಿಸದೆ ಹಾಗೆ ಅದನ್ನ ಮುನ್ನಡೆಸ್ಕೊಂಡೇ ಹೋಗ್ತಾ ಇರೋದ್ರಿಂದ ಇತ್ತೀಚೆಗೆ ಬಂದಂತಹ ಹೊಸ dmk ಸರ್ಕಾರ ಏನಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಚನೆಗೊಂಡಂತಹ dmk ಸರ್ಕಾರ ಇದನ್ನ ಒಂದು ಶಾಸನವಾಗಿ ಅದನ್ನ ಅಳವಡಿಸಿ ಅದನ್ನ ಅನುಷ್ಠಾನಕ್ಕೆ ತಂದಿದೆ. ಅದರ ಮುಖೇನ ಆಗಮ ಸಂಪ್ರದಾಯದ ಪ್ರಕಾರ ಎಲ್ಲ ಜಾತಿಯ ಜನರು ಸಹ ದೇವಸ್ಥಾನದ ಅರ್ಚಕರಾಗಿ ಅವರು ಕಾರ್ಯವನ್ನ ನಿರ್ವಹಿಸಬಹುದು. ಇದೊಂದು ರೀತಿ ಸರ್ಕಾರದ, ಅದರಲ್ಲೂ ಮುಖ್ಯವಾಗಿ ಹೇಳೋದಾದ್ರೆ ಈ ದೇವಾಲಯಗಳನ್ನ ಉಸ್ತುವಾರಿ ಮಾಡುವಂತಹ ಸರ್ಕಾರದ ಒಂದು ಇಲಾಖೆಯ ಒಳಗಡೆ ಅದನ್ನ ತಗೊಂಡ್ಬಂದು ಎಲ್ಲರೂ ಸಹ ಆ, ಅಲ್ಲಿ ಎಲ್ಲ ಜಾತಿಯ ಜನರು ಸಹ ದೇವಸ್ಥಾನದಲ್ಲಿ ಅರ್ಚಕರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಬಹುದು ಅನ್ನೋದನ್ನ ಗೌರ್ಮೆಂಟ್ ಜಿಯೋ ಆಗಿ ಅದನ್ನ ಹೊರಡಿಸಿದೆ dmk ಸರ್ಕಾರ ಅನ್ನುವಂಥ ವಿಚಾರವನ್ನ ನಾವು periyar ಅವರ ಚಿಂತನೆಗೆ, ಅವರ ಒಂದು ಹೋರಾಟಕ್ಕೆ ಸಿಕ್ಕಂತ ಒಂದು ಯಶಸ್ಸು ಅಂತಾನೆ ಹೇಳ್ಬೋದು. ಈ ರೀತಿ ಹಲವಾರು ವಿಷಯಗಳನ್ನ ಈ ಒಂದು ಮೂರು ಸಂಪುಟಗಳ ಉಳ್ಳಂತಹ periyar ಅವರ ಈ ಒಂದು ಬರಹಗಳು ಮತ್ತೆ ಅವರ ಭಾಷಣಗಳ ಒಂದು ಸಂಗ್ರಹದ ಪುಸ್ತಕದ ಮೂಲಕ ನಮಗೆ ಹಲವಾರು ಮಾಹಿತಿಯನ್ನ ಒದಗಿಸ್ಕೊಡ್ತಾ ಹೋಗ್ತಾರೆ ಲೇಖಕರಾದಂತಹ, ಸಂಪಾದಕರಾದಂತಹ ಬಿ ಆರ್ ರಂಗಸ್ವಾಮಿ ಅವರು. ಇದರಲ್ಲಿ ಒಟ್ಟು ನಾನು ಹೇಳ್ದಂಗೆ ಹಲವಾರು ಚಿಂತನೆಗಳಿದೆ ಅಂತ ನಾನು ಹೇಳ್ತಿದ್ದೆ. ಅಲ್ಲಿ ಮುಂದಿನ ಒಂದು ಪುಟದಲ್ಲೇ ನೀವು ನೋಡ್ಬೋದು ಅವರ ಒಂದು ಜೀವನ ಯಾತ್ರೆಯ ಕುರಿತಾದಂತಹ ಮಾಹಿತಿಯನ್ನ ನೀಡಿರ್ತಾರೆ. ತೊಂಬತ್ನಾಲ್ಕು ವರ್ಷದಲ್ಲಿ ತಮ್ಮ ಜೀವಿತಾವಧಿಯನ್ನ ಕಂಡಂತಹ periyar ಅವರು ಯಾವ ಯಾವ ರೀತಿಯಲ್ಲಿ ಅವರು ತಮ್ಮ ಹೋರಾಟದಲ್ಲಿ ತೊಡಗಿಸ್ಕೊಂಡ್ರು ಅನ್ನುವಂಥ ವಿಚಾರ, ಸಾಮಾಜಿಕ ಹೋರಾಟದಲ್ಲಿ ಸುಮಾರು ಆ, ಎಂಟು ಲಕ್ಷದ ಇಪ್ಪತ್ತು ಸಾವಿರ ಮೈಲುಗಳಷ್ಟು ಕಾ ಅವರು ಪ್ರಯಾಣ ಮಾಡಿದ್ದಾರೆ. ರಾಜ್ಯಾದ್ಯಂತ ಪ್ರಯಾಣ ಮಾಡಿ ಭಾಷಣಗಳನ್ನ ಮಾಡಿದ್ದಾರೆ. ಹತ್ತು ಸಾವಿರದ ಏಳ್ನೂರು ಸಮಾರಂಭಗಳಲ್ಲಿ ಭಾಗಿಯಾಗಿದ್ದಾರೆ. ಇಪ್ಪತ್ತೊಂದು ಸಾವಿರದ ನಾನೂರು ಗಂಟೆಗಳ ಕಾಲ ಭಾಷಣವನ್ನು ಮಾಡಿದ್ದಾರೆ. ಎಂಟುನೂರ ತೊಂಬತ್ತೊಂದು ದಿನಗಳು ಅಂದರೆ ಈ ಭಾಷಣಗಳನ್ನ ಮತ್ತೆ ಸಮಾರಂಭಗಳಲ್ಲಿ ಪಾಲ್ಗೊಂಡಂತ ಒಂದು ಸಮಯ, ಮತ್ತೆ ಆ, ಈ ಸೆಕೆಂಡ್ಗಳು ಮತ್ತೆ ಮಿನಿಟ್ಸ್ಗಳ ಮೂಲಕ ಸಹ ಅದರಲ್ಲಿ periyar ಅವರ ವಿಚಾರಗಳನ್ನ ಆ, ತಮ್ಮ ಲೇಖನದ ಮೂಲಕ ವ್ಯಕ್ತಪಡಿಸ್ತಾ ಹೋಗ್ತಾರೆ ಲೇಖಕರಾದಂತಹ ಬಿ ಆರ್ ರಂಗಸ್ವಾಮಿಯವರು. ತಮ್ಮ ಬಿಡುವಿನ ಸಮಯದಲ್ಲಿ periyar ಅವರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ರಂಗಸ್ವಾಮಿ ಬಿ ಆರ್ ರಂಗಸ್ವಾಮಿಯವರ ಈ ಒಂದು ಮೂರು ಸಂಪುಟಗಳಂತ ಗಳ ಒಂದು kannada ದ ಒಂದು ಪುಸ್ತಕವಾದಂತಹ periyar ಇ ವೆಂ ಇ ವೆಂ ರಾಮಸ್ವಾಮಿ ಅನ್ನುವಂಥ ಒಂದು ಪುಸ್ತಕವನ್ನು ಓದಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರಾದ ವಿಚಾರದೊಂದಿಗೆ ನಾನು ಭೇಟಿ ಮಾಡ್ತೀನಿ. ತಪ್ಪದೇ ಈ ಒಂದು ಮಾಹಿತಿ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastilla_bro YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳು. ನಿಮ್ಮ sandesh.